ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಜ್ಞಾನೇಶ್ವರಿ ವ್ಯಾಖ್ಯಾನ ಸಹಿತ ಭಗವದ್ಗೀತೆಯಲ್ಲಿ ಸಾಂಖ್ಯಯೋಗವೆಂಬ ದ್ವಿತೀಯೋಧ್ಯಾಯಕ್ಕೆ ಸ್ವಾಗತ. ಶ್ಲೋಕ 11ರಿಂದ 21.
ಅಥ ದ್ವಿತೀಯೋಧ್ಯಾಯಃ ಸಾಂಖ್ಯಯೋಗಃ. ಶ್ರೀ ಭಗವಾನುವಾಚ ಅಶೋಚ್ಯಾನನ್ವಶೋಚಸ್ತ್ವಂ ಪ್ರಜ್ಞಾವಾದಾಂಶ್ಚ ಭಾಷಸೆ ಗತಾಸೋ ನ ಗತಾಸೋಂಶ್ಚ ನಾನುಶೋಚಂತಿ ಪಂಡಿತಾಃ.
ಶ್ರೀ ಭಗವಂತನು ಹೇಳಿದನು, ಹೇ ಅರ್ಜುನ, ನೀನು ಯಾರಿಗಾಗಿ ಶೋಕಿಸಬೇಕಾಗಿಲ್ಲವೋ ಅವರಿಗಾಗಿ ಶೋಕಿಸುತ್ತಿರುವೆ ಹಾಗೂ ಪಂಡಿತರಂತೆ ಮಾತುಗಳನ್ನು ಆಡುತ್ತಿರುವೆ. ಆದರೆ ಯಾರ ಪ್ರಾಣಗಳು ಹೋಗಿರುವವೋ ಅವರಿಗಾಗಿಯಾಗಲಿ ಮತ್ತು ಯಾರ ಪ್ರಾಣಗಳು ಹೋಗಿಲ್ಲವೋ ಅವರಿಗಾಗಿಯೂ ಪಂಡಿತರಾದವರು ಶೋಕಿಸುವುದಿಲ್ಲ. ಶ್ರೀ ಭಗವಂತನು ಹೇಳುತ್ತಾನೆ, ಅರ್ಜುನ, ಇಂದು ನಾನು ಇದೊಂದು ಆಶ್ಚರ್ಯವನ್ನೇ ನೋಡುತ್ತಿದ್ದೇನೆ. ಈ ಯುದ್ಧದ ಸಮಯದಲ್ಲಿ ನೀನು ಅಕಸ್ಮಾತ್ತಾಗಿ ಇದೇನನ್ನು ಪ್ರಾರಂಭಿಸಿರುವೆ? ನೀನು ತನ್ನನ್ನು ದೊಡ್ಡ ಜ್ಞಾನಿ ಎಂದು ತಿಳಿದಿರುವೆ, ಆದರೆ ಅಜ್ಞಾನವನ್ನು ಬಿಡಲೊಲ್ಲೆ. ಸರಿ, ನಿನಗೇನಾದರೂ ಕಲಿಸೋಣವೆಂದರೆ ನೀನು ನನ್ನಲ್ಲಿ ಬುದ್ಧಿವಂತಿಕೆಯ ಮಾತುಗಳನ್ನೇ ಹೇಳುತ್ತಿರುವೆಯಲ್ಲ. ಜನ್ಮಾಂಧನಾದವನಿಗೆ ಹುಚ್ಚು ಹಿಡಿದಾಗ ಮನಬಂದ ಕಡೆಗೆ ಓಡುವಂತೆಯೇ ನಿನ್ನ ಈ ಬುದ್ಧಿವಂತಿಕೆ ಕಂಡುಬರುತ್ತಿದೆ. ನೀನು ಸ್ವಸ್ವರೂಪವನ್ನು ತಿಳಿಯದೆ ಕೌರವರಿಗಾಗಿ ಶೋಕಿಸುತ್ತಿರುವೆ. ಇದರ ಕುರಿತು ನನಗೆ ಪದೇ ಪದೇ ಆಶ್ಚರ್ಯವಾಗುತ್ತದೆ. ಅರ್ಜುನ, ಅನಾದಿಯಾದ ಈ ವಿಶ್ವದ ರಚನೆಯು ಮಿಥ್ಯೆಯಾಗಿದ್ದು ಈ ತ್ರೈಭುವನಗಳನ್ನು ಪಾಲಿಸುವವನು ನೀನೇ ಆಗಿರುವೆಯಾ? ಹೇಳು ನೋಡೋಣ. ಈ ಸೃಷ್ಟಿಯಲ್ಲಿ ಯಾರೋ ಒಬ್ಬ ಸರ್ವೈಶ್ವರ್ಯ ಸಂಪನ್ನನಾದ ಈಶ್ವರನು ಇದ್ದು ಅವನಿಂದಲೇ ಸಮಸ್ತ ಪ್ರಾಣಿಗಳ ಉತ್ಪತ್ತಿಯಾಗುತ್ತದೆ ಎಂದು ಜಗತ್ತಿನಲ್ಲಿ ಹೇಳುತ್ತಿದ್ದಾರೆ. ಅದೆಲ್ಲವೂ ಸುಳ್ಳಾಗಿದೆಯೇ? ಹಾಗಿದ್ದರೆ ಈಗ ಜನ್ಮ ಮೃತ್ಯು ನೀನೇ ಉಂಟು ಮಾಡಿದೆ, ನೀನು ನಾಶ ಮಾಡಿದರೆ ಮಾತ್ರ ಅದು ನಾಶವಾಗುವುದು ಎಂದು ಹೇಳಿದಂತಾಯಿತು. ಜನ್ಮ ನೀನೇ ಆ ಪ್ರಾಣಿಗಳನ್ನು ಸೃಷ್ಟಿ ಮಾಡಿದೆ, ನೀನು ನಾಶ ಮಾಡಿದರೆ ಮಾತ್ರ ಅದು ನಾಶವಾಗುವುದು ಎಂದು ಹೇಳಿದಂತಾಯಿತು. ಭ್ರಮ ಮೂಲವಾದ ಅಹಂಕಾರದಿಂದ ಗ್ರಸ್ತನಾಗಿ ಈ ಕೌರವರನ್ನು ಕೊಲ್ಲದಿದ್ದರೂ ಇವರು ಚಿರಂಜೀವಿಗಳಾಗುವರೇ? ಹೇಳು ನೋಡೋಣ. ಅಥವಾ ನೀನೊಬ್ಬನೇ ಇವರನ್ನು ಕೊಲ್ಲುವವನು ಮತ್ತು ಉಳಿದವರೆಲ್ಲರೂ ಸಾಯುವವರು ಎಂಬ ಭ್ರಾಂತಿ ಎಲ್ಲಾದರೂ ನಿನ್ನ ಚಿತ್ತದಲ್ಲಿ ಉಂಟಾಗಿದ್ದರೆ ಅಂತಹ ಭ್ರಾಂತಿಯನ್ನು ಬಿಟ್ಟು ಬಿಡು. ಅಯ್ಯ, ಇದೆಲ್ಲವೂ ಅನಾದಿ ಎಂಬುದು ಸಿದ್ಧವಾಗಿದೆ. ಅದು ಸ್ವಭಾವತಃ ಉತ್ಪನ್ನವಾಗಿ ನಾಶವಾಗುತ್ತಾ ಇರುತ್ತದೆ. ಅದಕ್ಕಾಗಿ ನೀನು ವ್ಯರ್ಥವಾಗಿ ಏಕೆ ಶೋಕಿಸುತ್ತಿರುವೆ ಹೇಳು ನೋಡೋಣ. ಆದರೆ ಮೂರ್ಖತೆಯಿಂದಾಗಿ ತಿಳಿಯದವನಾದ ನೀನು ಯೋಚಿಸಬಾರದುದನ್ನು ಯೋಚಿಸುತ್ತಿರುವೆ ಮತ್ತು ನೀನೇ ನೀತಿಯ ಮಾತನ್ನು ನನಗೆ ಹೇಳುತ್ತಿರುವೆಯಲ್ಲ. ನೋಡು, ಜನ್ಮ ಮೃತ್ಯು ಇದು ಕೇವಲ ಭ್ರಮೆಯಾದ್ದರಿಂದ ವಿವೇಕವಂತರಾದವರು ಈ ಎರಡಕ್ಕೂ ಕೂಡ ಶೋಕಿಸುವುದಿಲ್ಲ.
ನ ತ್ವೇವಾಹಂ ಜಾತು ನಾಸಂ ನ ತ್ವಂ ನೇಮೇ ಜನಾಧಿಪಾಃ ನ ಚೈವ ನ ಭವಿಷ್ಯಾಮಃ ಸರ್ವೇ ವಯಮತಃ ಪರಂ.
ನಿಜವಾಗಿಯೂ ನಾನು, ನೀನು ಮತ್ತು ಈ ರಾಜನು ಹಿಂದೆ ಇರಲಿಲ್ಲ ಎಂಬುದಿಲ್ಲ, ಹಾಗೆಯೇ ಮುಂದೆಯೂ ನಾವೆಲ್ಲರೂ ಇರಲಾರೆವೂ ಎಂಬುದೂ ಇಲ್ಲ. ಅರ್ಜುನ, ಹೇಳುತ್ತೇನೆ ಕೇಳು. ನೋಡು, ಇಲ್ಲಿರುವ ನಾನು, ನೀನು ಮತ್ತು ಇವರೆಲ್ಲ ರಾಜರು ಮುಂತಾದವರು ಈಗ ಇದ್ದೇವೆ, ಹಾಗೆಯೇ ನಿರಂತರವಾಗಿಯೂ ಇರುವೆವು ಅಥವಾ ಖಂಡಿತವಾಗಿ ನಾಶರಾಗುವೆವು. ಈ ಭ್ರಾಂತಿಯು ದೂರವಾದಾಗ ವಸ್ತುತಃ ಇವೆರಡೂ ಸತ್ಯವಾದುದಲ್ಲ ಎಂದು ತಿಳಿಯುತ್ತದೆ. ಭ್ರಾಂತಿಗೆ ವಶವಾದ್ದರಿಂದ ಹುಟ್ಟು ಸಾವು ಇವು ಅನುಭವಕ್ಕೆ ಬರುತ್ತವೆ. ಆದರೆ ವಾಸ್ತವಿಕವಾದ ಆತ್ಮವಸ್ತುವು ಅವಿನಾಶಿಯೇ ಆಗಿದೆ. ಗಾಳಿಯಿಂದ ನೀರು ಅಲ್ಲಾಡಿ ಅದು ತರಂಗಗಳಾಗಿ ರೂಪಧರಿಸಿತು. ಹಾಗಿರುವಾಗ ಇಲ್ಲಿ ಯಾವುದು ಯಾವುದರಿಂದ ಹುಟ್ಟಿತು ಎಂದು ಹೇಳಬಹುದೇ? ಮುಂದೆ ಅದೇ ವಾಯುವು ನಿಂತು ಹೋಗಿ ನೀರು ತಾನಾಗಿ ಸ್ಥಿರವಾದಾಗ ಈಗ ಯಾವುದರ ನಾಶವಾಯಿತು? ವಿಚಾರ ಮಾಡು.
ದೇಹಿನೋಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂ ಜರಾ ತಥಾ ದೇಹಾಂತರ ಪ್ರಾಪ್ಯಸ್ಥೀರಸ್ತತ್ರ ನ ಮುಹ್ಯತಿ.
ಜೀವಾತ್ಮನಿಗೆ ಈ ದೇಹದಲ್ಲಿ ಬಾಲ್ಯ, ಯೌವನ ಮತ್ತು ವೃದ್ಧಾವಸ್ಥೆಗಳು ಉಂಟಾಗುವಂತೆಯೇ ಬೇರೆ ಶರೀರವು ಪ್ರಾಪ್ತವಾಗುತ್ತದೆ. ಆ ವಿಷಯದಲ್ಲಿ ಧೀರ ಪುರುಷನು ಮೋಹಿತನಾಗುವುದಿಲ್ಲ. ಕೃಷ್ಣನು ಅರ್ಜುನನಿಗೆ ಹೇಳುತ್ತಿದ್ದಾನೆ, ಇನ್ನು ಹೀಗೆ ನೋಡು, ಶರೀರವಾದರೂ ಒಂದೇ ಇರುತ್ತದೆ, ಆದರೆ ವಯಸ್ಸಿಗೆ ಅನುಗುಣವಾಗಿ ಅದಕ್ಕೆ ಅನೇಕ ಸ್ಥಿತಿಗಳು ಉಂಟಾಗುತ್ತವೆ. ಇದು ಪ್ರತ್ಯಕ್ಷ ಪ್ರಮಾಣವೇ ಆಗಿದೆ. ಅದೇ ಶರೀರದಲ್ಲಿ ಬಾಲ್ಯ ಕಾಣಿಸುತ್ತದೆ, ಮುಂದೆ ಅದೇ ಬಾಲ್ಯ ತಾರುಣ್ಯದಲ್ಲಿ ನಾಶವಾಗುತ್ತದೆ. ಆದರೆ ಅದರೊಂದಿಗೆ ದೇಹವು ನಾಶವಾಗುವುದಿಲ್ಲ. ಹಾಗೆಯೇ ನೋಡು, ಚೈತನ್ಯನಾದ ಆತ್ಮನಿಗೆ ಇಂತಹ ಅನೇಕ ಶರೀರಗಳು ಬರುತ್ತವೆ, ಹೋಗುತ್ತವೆ. ಹೀಗೆ ತಿಳಿಯುವವನಿಗೆ ಭ್ರಾಂತಿಯಿಂದ ಉಂಟಾದ ದುಃಖವು ಎಂದಿಗೂ ಆಗುವುದಿಲ್ಲ.
ಮಾತ್ರಾ ಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣ ಸುಖ ದುಃಖದಾಃ ಆಗಮಾಪಾಯಿನೋ ನಿತ್ಯಾಸ್ತಾಂ ಸ್ಥಿತಿಕ್ಷಸ್ವ ಭಾರತ.
ಹೇ ಕುಂತಿ ಪುತ್ರನೇ, ಶೀತೋಷ್ಣಗಳನ್ನು ಮತ್ತು ಸುಖ ದುಃಖಗಳನ್ನು ಕೊಡುವಂತಹ ಇಂದ್ರಿಯ ಮತ್ತು ವಿಷಯಗಳ ಸಂಯೋಗವಾದರೂ ಉತ್ಪತ್ತಿ ವಿನಾಶಶೀಲ ಮತ್ತು ಅನಿತ್ಯವಾಗಿವೆ. ಆದ್ದರಿಂದ ಎಲೈ ಅರ್ಜುನ, ಅವುಗಳನ್ನು ನೀನು ಸಹಿಸಿಕೋ. ಈ ತತ್ವವನ್ನು ತಿಳಿಯದಿರುವ ಕಾರಣ ಇಂದ್ರಿಯಗಳಿಗೆ ಅಧೀನನಾಗುವುದೇ ಆಗಿದೆ. ಇಂದ್ರಿಯಗಳು ಅಂತಃಕರಣವನ್ನು ವಿಷಯೋನ್ಮುಖವಾಗಿಸುವುದರಿಂದ ಅದಕ್ಕೆ ಭ್ರಮೆಯುಂಟಾಗುತ್ತದೆ. ಇಂದ್ರಿಯಗಳು ವಿಷಯಗಳನ್ನು ಸೇವಿಸುವುದರಿಂದ ಸುಖ ದುಃಖಗಳು ಉಂಟಾಗುತ್ತವೆ. ಅವುಗಳ ಆಸಕ್ತಿಯಿಂದ ವಿಷಯಗಳು ಅಂತಃಕರಣವನ್ನು ಆವರಿಸಿಬಿಡುತ್ತವೆ. ಶಬ್ದಾದಿ ವಿಷಯಗಳಲ್ಲಿ ಒಂದೇ ಸ್ಥಿತಿಯು ಎಂದಿಗೂ ಇರುವುದಿಲ್ಲ. ಅಲ್ಲಿ ಸಮಯಕ್ಕೆ ಅನುಸಾರ ಸುಖ ಅಥವಾ ದುಃಖ ಎರಡೂ ಕಂಡುಬರುತ್ತವೆ. ಈಗ ಶಬ್ದ ವಿಷಯದ ವ್ಯಾಪ್ತಿಯನ್ನು ನೋಡು. ಕಿವಿಗಳು ನಿಂದೆಯನ್ನು ಕೇಳಿದರೆ ದ್ವೇಷ ಉಂಟಾಗುತ್ತದೆ, ಸ್ತುತಿಯನ್ನು ಕೇಳಿದರೆ ಸಮಾಧಾನವೆನಿಸುತ್ತದೆ. ಕೋಮಲತೆ, ಕಠಿಣತೆ ಇವು ಸ್ಪರ್ಶ ವಿಷಯದ ಎರಡು ಭೇದಗಳಾಗಿವೆ. ಅವು ತ್ವಗಿಂದ್ರಿಯದ ಮೂಲಕ ಶರೀರದ ಸಂಸರ್ಗದಿಂದ ಸುಖ ಅಥವಾ ದುಃಖಕ್ಕೆ ಕಾರಣವಾಗುತ್ತವೆ. ಹಾಗೆಯೇ ಕುರೂಪ ಮತ್ತು ಸುಂದರತೆ ಎಂಬ ಎರಡು ರೂಪ ವಿಷಯದ ಲಕ್ಷಣಗಳಾಗಿವೆ. ಆದರೆ ಅವು ಕಣ್ಣಿಂದ ನೋಡಿದಾಗ ದುಃಖ ಅಥವಾ ಸುಖ ಉಂಟಾಗುತ್ತದೆ. ಹಾಗೆಯೇ ಗಂಧ ವಿಷಯಕ್ಕೆ ಸುಗಂಧ ಮತ್ತು ದುರ್ಗಂಧವೆಂಬ ಎರಡು ಭೇದಗಳಿವೆ. ಇವು ಘ್ರಾಣೇಂದ್ರಿಯದ ಮೂಲಕ ಸಂತೋಷ ದುಃಖ ಉಂಟಾಗುತ್ತವೆ. ಹಾಗೆಯೇ ನಾಲಿಗೆಯು ಸಿಹಿ ಕಹಿ ಎಂಬ ಎರಡು ರಸಗಳನ್ನು ಗುರುತಿಸುತ್ತದೆ ಮತ್ತು ಪ್ರೀತಿ ಕಷ್ಟ ಇವನ್ನು ಉಂಟು ಮಾಡುತ್ತದೆ. ಅದಕ್ಕಾಗಿ ವಿಷಯ ಸಂಸರ್ಗವೇ ಮುಖ್ಯವಾಗಿ ಸ್ವಸ್ವರೂಪದಿಂದ ಭ್ರಷ್ಟಗೊಳಿಸುವುದಾಗಿದೆ. ಇಂದ್ರಿಯಗಳಿಗೆ ಅಧೀನರಾದವರಿಗೆ ಶೀತೋಷ್ಣಗಳ ಅನುಭವಗಳು ಉಂಟಾಗಿ ಅವರು ತಾನಾಗಿಯೇ ಸುಖ ದುಃಖಕ್ಕೆ ಅಧೀನರಾಗುತ್ತಾರೆ. ವಿಷಯಗಳಿಲ್ಲದೆ ಇಂದ್ರಿಯಗಳಿಗೆ ಜಗತ್ತಿನಲ್ಲಿ ರಮ್ಯವಾದುದು ಬೇರೆ ಏನೂ ಅನಿಸುವುದಿಲ್ಲ. ಅದು ಅವುಗಳ ಸ್ವಭಾವವೇ ಆಗಿದೆ. ಈ ವಿಷಯಗಳಾದರೂ ಮರೀಚಿಕೆಯಂತೆ ಅಥವಾ ಸ್ವಪ್ನದಲ್ಲಿ ಕಂಡ ಐಶ್ವರ್ಯದಂತೆ ಕಂಡುಬರುತ್ತವೆ. ಹಾಗೆಯೇ ಈ ವಿಷಯಗಳು ಅನಿತ್ಯವಾಗಿವೆ ಎಂದು ನಿಶ್ಚಯ ಮಾಡು. ಹಾಗೂ ಅರ್ಜುನ, ನೀನು ಸರ್ವಥಾ ಇವುಗಳ ಸಂಗವನ್ನು ಮಾಡದೆ ತ್ಯಾಗ ಮಾಡಿಬಿಡು.
ಯಂ ಹಿ ನ ವ್ಯಥಯಂತ್ಯೇತೆ ಪುರುಷಂ ಪುರುಷರ್ಷಭ ಸಮದುಃಖ ಸುಖಂ ಧೀರಂ ಸೋಮೃತತ್ವಾಯ ಕಲ್ಪತೆ.
ಏಕೆಂದರೆ ಹೇ ಪುರುಷ ಶ್ರೇಷ್ಠನೇ, ಸುಖ ದುಃಖಗಳನ್ನು ಸಮಾನವಾಗಿ ತಿಳಿಯುವ ಯಾವ ಧೀರ ಪುರುಷನನ್ನು ಈ ಇಂದ್ರಿಯ ಮತ್ತು ವಿಷಯಗಳ ಸಂಯೋಗವು ವ್ಯಾಕುಲಗೊಳಿಸುವುದಿಲ್ಲವೋ ಅವನು ಮೋಕ್ಷಕ್ಕೆ ಯೋಗ್ಯನಾಗುತ್ತಾನೆ. ಈ ವಿಷಯಗಳಿಗೆ ಅಧೀನನಾಗದವನಿಗೆ ಸುಖ ಮತ್ತು ದುಃಖಗಳು ಎರಡೂ ಉಂಟಾಗುವುದಿಲ್ಲ ಹಾಗೂ ಗರ್ಭವಾಸವೂ ಸಂಭವಿಸುವುದಿಲ್ಲ. ಅಂದರೆ ಹುಟ್ಟು ಸಾವುಗಳು ಇರುವುದಿಲ್ಲ. ಅರ್ಜುನ, ಈ ವಿಷಯಗಳ ಬಲೆಯಲ್ಲಿ ಸಿಕ್ಕಿ ಹಾಕಿಕೊಳ್ಳದವನೇ ಅವಿನಾಶಿಯಾಗಿದ್ದಾನೆ. ಹೀಗೆ ನೀನು ನಿಸ್ಸಂಶಯವಾಗಿ ತಿಳಿದುಕೋ.
ನಾಸತೋ ವಿದ್ಯತೆ ಭಾವಃ ನಾಭಾವೋ ವಿದ್ಯತೆ ಸತಃ ಉಭಯೋರಪಿ ದೃಷ್ಟೋಂತಸ್ತ್ವನಯೋಸ್ತತ್ವದರ್ಶಿಭಿಃ.
ಅಸದ್ವಸ್ತುವಿಗಾದರೋ ಇರುವಿಕೆಯೂ ಇರುವುದಿಲ್ಲ ಮತ್ತು ಸದ್ವಸ್ತುವಿಗೆ ಅಭಾವವೆಂಬುದಿಲ್ಲ. ಈ ಪ್ರಕಾರವಾಗಿ ಇವೆರಡರ ತತ್ವವು ತತ್ವಜ್ಞಾನಿಗಳಾದ ಪುರುಷರ ಮೂಲಕ ನೋಡಲ್ಪಟ್ಟಿದೆ. ಅರ್ಜುನ, ಇನ್ನೊಂದು ಮುಖ್ಯವಾದ ವಿಷಯವನ್ನು ಹೇಳುವೆನು. ಅದನ್ನು ವಿಚಾರವಂತರಾದ ಜನರೇ ತಿಳಿಯುತ್ತಾರೆ. ಈ ಜಗತ್ತಿನಲ್ಲಿರುವ ಸರ್ವವ್ಯಾಪಕವೂ ಗೂಢವಾದ ಚೈತನ್ಯವಾದ ಒಂದೇ ತತ್ವವನ್ನು ತತ್ವಜ್ಞರಾದ ಸಂತರು ಸ್ವೀಕರಿಸುತ್ತಾರೆ. ಹಾಲು ನೀರಿನಲ್ಲಿ ಬೆರೆತು ಏಕರೂಪವಾಗುತ್ತದೆ, ಆದರೆ ರಾಜಹಂಸವು ಅದನ್ನು ಬೇರ್ಪಡಿಸುತ್ತದೆ. ಅಥವಾ ಚತುರನಾದ ಅಕ್ಕಸಾಲಿಗನು ಕೊಳೆಯಾದ ಬೆರಕೆಯಾದ ಚಿನ್ನವನ್ನು ಬೆಂಕಿಯಲ್ಲಿ ಹಾಕಿ ಶುದ್ಧ ಚಿನ್ನವನ್ನು ಬೇರ್ಪಡಿಸುತ್ತಾನೆ. ಅಥವಾ ಮೊಸರನ್ನು ಕಡೆದಾಗ ಕೊನೆಗೆ ಬೆಣ್ಣೆಯು ಬಂದಿರುವುದನ್ನು ನೋಡುತ್ತೇವೆ. ಧಾನ್ಯದ ಜೊತೆಗೆ ಬೆರೆತಿರುವ ಹೊಟ್ಟು ಅಥವಾ ತೌಡು ಮೊರದಲ್ಲಿ ಹಾಕಿ ಕೇರಿದಾಗ ಧಾನ್ಯವು ಉಳಿದು ಹೊಟ್ಟು ಹಾರಿ ಹೋಗುತ್ತದೆ. ಹಾಗೆಯೇ ಜಿಜ್ಞಾಸುವು ವಿಚಾರ ಮಾಡಿದಾಗ ಕೊನೆಗೆ ಪ್ರಪಂಚವು ಸಹಜವಾಗಿ ಇಲ್ಲವಾಗುತ್ತದೆ ಮತ್ತು ಆ ಜ್ಞಾನಿಯಾದ ಪುರುಷನು ವಿಚಾರ ಮಾಡಲು ಕೇವಲ ತತ್ವ ಅರ್ಥಾತ್ ಬ್ರಹ್ಮ ಮಾತ್ರ ಉಳಿಯುತ್ತದೆ. ಅದಕ್ಕಾಗಿ ಅನಿತ್ಯವಿರುವುದರಲ್ಲಿ ಅವರಿಗೆ ಸತ್ಯದ ಭಾವ ಇರುವುದಿಲ್ಲ. ಏಕೆಂದರೆ ನಿತ್ಯ ಮತ್ತು ಅನಿತ್ಯ ಇವೆರಡರ ನಿರ್ಣಯವು ಅವರಿಗೆ ತಿಳಿದಿರುತ್ತದೆ.
ಅವಿನಾಶಿ ತು ತದ್ವಿದ್ಧಿ ಯೇನ ಸರ್ವಮಿದಂ ತತಂ ವಿನಾಶಮವ್ಯಯಸ್ಯಾಸ್ಯ ನ ಕಶ್ಚಿತ್ ಕರ್ತುಮರ್ಹತಿ.
ಯಾವುದರಿಂದ ಈ ಸಂಪೂರ್ಣ ದೃಶ್ಯ ಜಗತ್ತು ವ್ಯಾಪ್ತವಾಗಿದೆಯೋ ಅದನ್ನು ನೀನು ನಾಶರಹಿತವಾದುದು ಎಂದು ತಿಳಿ. ಈ ಅವಿನಾಶಿಯ ವಿನಾಶವನ್ನು ಮಾಡಲು ಯಾರೂ ಕೂಡ ಸಮರ್ಥರಲ್ಲ. ನೀನು ಸಾರಾಸಾರ ವಿಚಾರ ಮಾಡಿ ಅದರಲ್ಲಿನ ಅಸಾರತೆಯೇ ಭ್ರಾಂತಿ ಎಂದು ತಿಳಿ ಮತ್ತು ಸಾರವೇ ಸ್ವಭಾವತಃ ನಿತ್ಯವಾಗಿದೆ ಎಂದು ಅರಿತುಕೋ. ಮೂರು ಲೋಕಗಳು ಯಾರ ವಿಸ್ತಾರವಾಗಿದೆಯೋ ಆ ಪರಮಾತ್ಮನಲ್ಲಿ ನಾಮ, ರೂಪ, ಬಣ್ಣ, ಆಕಾರ ಮೊದಲಾದ ಯಾವುದೇ ಲಕ್ಷಣಗಳು ಇಲ್ಲ. ಆ ಪರಬ್ರಹ್ಮ ವಸ್ತುವು ಸದಾಕಾಲ ಸರ್ವವ್ಯಾಪಕವಾಗಿದ್ದು ಜನ್ಮ ಮರಣಾತೀತವಾಗಿದೆ. ಅದನ್ನು ನಾಶ ಮಾಡಬೇಕೆಂದು ಹೇಳಿದರೂ ಅದು ಎಂದಿಗೂ ನಾಶವಾಗಲಾರದು.
ಅಂತವಂತ ಇಮೇ ದೇಹಾ ನಿತ್ಯಸ್ಯೋಕ್ತಾಃ ಶರೀರಿಣಃ ಅನಾಶಿನೋ ಪ್ರಮೇಯಸ್ಯ ತಸ್ಮಾದ್ ಯುಧ್ಯಸ್ವ ಭಾರತ.
ಈ ನಾಶರಹಿತನು, ಅಪ್ರಮೇಯನು, ನಿತ್ಯ ಸ್ವರೂಪನೂ ಆಗಿರುವ ಜೀವಾತ್ಮನ ಈ ಎಲ್ಲ ಶರೀರಗಳು ನಾಶವುಳ್ಳವುಗಳೆಂದು ಹೇಳಲಾಗಿದೆ. ಅದಕ್ಕಾಗಿ ಹೇ ಭರತವಂಶಿ ಅರ್ಜುನನೇ, ನೀನು ಯುದ್ಧ ಮಾಡು. ಅರ್ಜುನ, ಈ ಎಲ್ಲ ಶರೀರಗಳು ಸ್ವಭಾವತಃ ನಾಶವುಳ್ಳವುಗಳಾಗಿವೆ. ಅದಕ್ಕಾಗಿ ನೀನು ಯುದ್ಧ ಮಾಡು.
ಯ ಏನಂ ವೇತ್ತಿ ಹಂತಾರಂ ಯಶ್ಚೈನಂ ಮನ್ಯತೆ ಹತಂ ಉಭೌ ತೌ ನ ವಿಜಾನೀತಃ ನಾಯಂ ಹಂತಿ ನ ಹನ್ಯತೆ.
ಯಾರು ಈ ಆತ್ಮನನ್ನು ಕೊಲ್ಲುವವನೆಂದು ತಿಳಿಯುತ್ತಾನೋ ಹಾಗೂ ಯಾರು ಇವನು ಸತ್ತವನೆಂದು ತಿಳಿಯುತ್ತಾನೋ ಅವರಿಬ್ಬರೂ ತಿಳಿದವರಲ್ಲ. ಏಕೆಂದರೆ ಈ ಆತ್ಮನು ವಾಸ್ತವವಾಗಿ ಯಾರನ್ನು ಕೊಲ್ಲುವುದೂ ಇಲ್ಲ ಮತ್ತು ಯಾರಿಂದಲೂ ಕೊಲ್ಲಲ್ಪಡುವುದೂ ಇಲ್ಲ. ನೀನು ದೇಹಾಭಿಮಾನವನ್ನು ಇಟ್ಟುಕೊಂಡು ಮತ್ತು ಶರೀರದಲ್ಲೇ ದೃಷ್ಟಿಯಿರಿಸಿ ನಾನು ಕೊಲ್ಲುವವನು ಹಾಗೂ ಈ ಕೌರವರು ಸಾಯುವವರು ಎಂದು ಹೇಳುತ್ತಿರುವೆ. ಆದರೆ ಅರ್ಜುನ, ಅದರಲ್ಲಿನ ತತ್ವಾರ್ಥವು ನಿನಗೆ ತಿಳಿಯುವುದಿಲ್ಲ. ಯಥಾರ್ಥ ವಿಚಾರ ಮಾಡಿದರೆ ನೀನು ಕೊಲ್ಲುವವನೂ ಅಲ್ಲ, ಅವರು ಸಾಯುವವರು ಅಲ್ಲ.
ನ ಜಾಯತೆ ಮ್ರಿಯತೆ ವಾ ಕದಾಚಿತ್ ನಾಯಂ ಭೂತ್ವಾ ಭವಿತಾ ವಾ ನ ಭೂಯಃ. ಅಜೋ ನಿತ್ಯಃ ಶಾಶ್ವತೋಯಂ ಪುರಾಣಃ ನ ಹನ್ಯತೆ ಹನ್ಯಮಾನೇ ಶರೀರೇ.
ಈ ಆತ್ಮನು ಯಾವುದೇ ಕಾಲದಲ್ಲಿಯೂ ಹುಟ್ಟುವುದಿಲ್ಲ, ಸಾಯುವುದೂ ಇಲ್ಲ, ಹಾಗೂ ಉತ್ಪತ್ತಿಯಾಗಿ ಮತ್ತೆ ಇರುತ್ತಾನೆ ಎಂಬುದೂ ಇಲ್ಲ. ಏಕೆಂದರೆ ಇವನು ಜನ್ಮರಹಿತನು, ನಿತ್ಯನು, ಸನಾತನನು ಮತ್ತು ಪುರಾತನನು ಆಗಿದ್ದಾನೆ. ಶರೀರವು ಕೊಲ್ಲಲ್ಪಟ್ಟರೂ ಕೂಡ ಇವನು ಕೊಲ್ಲಲ್ಪಡುವುದಿಲ್ಲ.
ವೇದಾವಿನಾಶಿನಂ ನಿತ್ಯಂ ಯಯೇನಮಜಮವ್ಯಯಂ ಕಥಂ ಸ ಪುರುಷಃ ಪಾರ್ಥ ಖಂ ಘಾತಯತಿ ಹಂತಿ ಕಂ.
ಹೇ ಪೃಥಾ ಪುತ್ರನಾದ ಅರ್ಜುನನೇ, ಯಾವ ಪುರುಷನು ಈ ಆತ್ಮನನ್ನು ನಾಶರಹಿತನು, ನಿತ್ಯನು, ಅಜನ್ಮನು ಮತ್ತು ಅವ್ಯಯನೆಂದು ತಿಳಿಯುತ್ತಾನೋ ಅವನು ಯಾರನ್ನು ಹೇಗೆ ಕೊಲ್ಲಿಸುತ್ತಾನೆ ಮತ್ತು ಯಾರನ್ನು ಕೊಲ್ಲುತ್ತಾನೆ? ಸ್ವಪ್ನದಲ್ಲಿ ಕಂಡ ವಿಷಯಗಳು ಸ್ವಪ್ನ ನೋಡುವಾಗ ನಿಜವೆಂದೇ ಅನಿಸುತ್ತದೆ. ಆದರೆ ಎಚ್ಚರಗೊಂಡು ನೋಡಿದರೆ ಏನೂ ಇರುವುದಿಲ್ಲ. ಹಾಗೆಯೇ ಇವೆಲ್ಲವೂ ಮಾಯಕವಾಗಿದ್ದು ನೀನು ವ್ಯರ್ಥವಾಗಿ ಭ್ರಮೆಯಲ್ಲಿ ಬಿದ್ದಿರುವೆ. ಅಯ್ಯ, ಮನುಷ್ಯನ ನೆರಳಿನ ಮೇಲೆ ಶಸ್ತ್ರಪ್ರಹಾರ ಮಾಡಿದರೆ ಅವನ ಶರೀರಕ್ಕೆ ಚುಚ್ಚುವುದಿಲ್ಲ. ಅಥವಾ ಸೂರ್ಯನ ಪ್ರತಿಬಿಂಬವಿರುವ ನೀರಿನ ಪಾತ್ರೆಯನ್ನು ತಿರುವಿ ಹಾಕಿದಾಗ ಅದರೊಳಗಿನ ಸೂರ್ಯಬಿಂಬವು ಇಲ್ಲವಾಗುತ್ತದೆ. ಆದರೆ ಅದರೊಂದಿಗೆ ನಿಜವಾದ ಸೂರ್ಯನು ನಾಶ ಹೊಂದುವುದಿಲ್ಲ. ಹಾಗೆಯೇ ಆಕಾಶವು ಕಟ್ಟಿದ ಮನೆಯಲ್ಲಿ ಆ ಮನೆಯ ಆಕಾರದಿಂದ ಅದು ಕಾಣುತ್ತದೆ. ಆದರೆ ಮನೆ ಮುರಿದು ಬಿದ್ದಾಗ ಅದು ಮೂಲ ಸ್ವರೂಪದಿಂದಲೇ ಉಳಿಯುವುದು. ಹಾಗೆಯೇ ಶರೀರ ನಾಶವಾದ ಬಳಿಕವೂ ಆತ್ಮನ ನಾಶ ಎಂದಿಗೂ ಆಗುವುದಿಲ್ಲ. ಅದಕ್ಕಾಗಿ ಅಯ್ಯ ಅರ್ಜುನ, ನೀನೂ ಕೂಡ ಹುಟ್ಟು ಸಾವುಗಳ ಭ್ರಾಂತಿಯನ್ನು ಸುಮ್ಮನೆ ಆತ್ಮನ ಮೇಲೆ ಆರೋಪಿಸಬೇಡ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.